MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
Iran ಮೇಲೆ ದಾಳಿ ಕನ್ಫರ್ಮ್ ಮಾಡಿದ್ದಾರೆ ಟ್ರಂಪ್. 3 ನ್ಯೂಕ್ಲಿಯರ್ ಪ್ಲಾಂಟ್ ಮೇಲೆ ಯಶಸ್ವಿಯಾಗಿ ದಾಳಿಯನ್ನ ನಡೆಸಲಾಗಿದೆ. ಫಾರ್ಡೋ ಹಾಗೆ ನಂಟಾ ಇಸ್ಫಹಾನ್ ಮೇಲೆ ಅಟ್ಯಾಕ್ ಅನ್ನ ಮಾಡಿದ್ದಾರೆ. ಪೆಲೋಡೋ ಬಾಂಬ್ಗಳನ್ನ ಬಳಸಿ ಅಟ್ಯಾಕ್ ಮಾಡಿದ್ದೇವೆ ಅಂತ ಟ್ವೀಟ್ ಮಾಡಿದ್ದಾರೆ. ಅಮೆರಿಕ ವಾರಿಯರ್ಗಳಿಗೆ ಅಭಿನಂದನೆ ಅಂತ ಟ್ವೀಟ್ ಮಾಡಿದ್ದಾರೆ. ಇನ್ನಾದ್ರೂ ಇರಾನ್ ಶಾಂತಿಯನ್ನ ಕಾಪಾಡಿಕೊಳ್ಳಲಿ ಅಂತ ವಾರ್ನ್ ಕೂಡ ಮಾಡಿದ್ದಾರೆ. ಇಸ್ರೇಲ್ ಹಾಗೂ ಇರಾನ್ ಯುದ್ಧದ ನಡುವೆ ಇದೀಗ ಅಮೆರಿಕ ಎಂಟ್ರಿಯನ್ನ ಕೊಟ್ಟಿದೆ. ಅಮೆರಿಕದ ಡೆಡ್ಲಿ B-2 bomber ಕೂಡ ಎಂಟ್ರಿಯನ್ನ ಕೊಟ್ಟಿದೆ. ಅದರ ಜೊತೆಗೆ 3 ಸೇನಾ ನೆಲೆಗಳ ಮೇಲೆ ಅಟ್ಯಾಕ್ ಕೂಡ ನಡೆಸಲಾಗಿದೆ. ಇರಾನ್ನ 3 ಪರಮಾಣು ತಾಣಗಳ ಮೇಲೆ ಅಮೆರಿಕ ದಾಳಿಯನ್ನ ನಡೆಸಿದೆ. ಇದೆಲ್ಲದರ ಮೇಲೆ ಅಂದ್ರೆ ದಶ ದಿಕ್ಕುಗಳಿಂದಲೂ ಈಗಾಗಲೇ ಇರಾನ್ನ ಸುತ್ತುವರೆದುಕೊಂಡು ಹೋಗಿದೆ ಅಮೆರಿಕ. ಇರಾನ್ನ ಪರಮಾಣು ತಾಣಗಳ ಮೇಲೆಯೇ ಅಮೆರಿಕ ಇಲ್ಲಿ ದಾಳಿಯನ್ನ ಮಾಡಿದ್ದು. ಫೋರ್ಡೋ, ನಂಟಾಸ್ ಹಾಗೆ ಎಸ್ಫಹಾನ್ ಈ 3 ಪರಮಾಣು ಕೇಂದ್ರಗಳ ಮೇಲೆ ನೇರವಾಗಿ ಅಟ್ಯಾಕ್ ಅನ್ನ ಮಾಡಿದೆ ತಡರಾತ್ರಿ. ಇದನ್ನ ಕನ್ಫರ್ಮ್ ಕೂಡ ಮಾಡಿದ್ದಾರೆ ಡೊನಾಲ್ಡ್ ಟ್ರಂಪ್. ಟ್ವೀಟ್ ಕೂಡ ಮಾಡಿದ್ದಾರೆ. 3 ನ್ಯೂಕ್ಲಿಯರ್ ಪ್ಲಾಂಟ್ಗಳ ಮೇಲೆ ಯಶಸ್ವಿಯಾಗಿ ನಾವು ದಾಳಿಯನ್ನು ನಡೆಸಿದ್ದೇವೆ ಅಂತ ಟ್ವೀಟ್ ಮಾಡಿದ್ದಾರೆ. ಫರ್ಡೋ, ನಂಟಾಸ್ ಹಾಗೆ ಇಸ್ಫಹಾನ್ ಮೇಲೆ ಅಟ್ಯಾಕ್ ಅನ್ನ ಮಾಡಲಾಗಿದೆ. ಪೆಲೋಡೋ ಬಾಂಬ್ಗಳನ್ನ ಬಳಸಿಕೊಂಡು ಇಲ್ಲಿ ಅಟ್ಯಾಕ್ ಮಾಡಿದ್ದೇವೆ ಅಂತ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಅನ್ನ ಮಾಡಿದ್ದಾರೆ. ಅಮೆರಿಕ ವಾರಿಯರ್ಗಳಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಕೂಡ ಸಲ್ಲಿಸಿ ಟ್ವೀಟ್ ಅನ್ನ ಮಾಡಿದ್ದಾರೆ. ಇನ್ನಾದ್ರೂ ಇರಾನ್ ಶಾಂತಿಯನ್ನ ಕಾಪಾಡಿಕೊಳ್ಳಲಿ ಅಂತ ವಾರ್ನ್ ಕೂಡ ಮಾಡಿದ್ದಾರೆ. ಇನ್ ಕೇಸ್ ಏನಾದ್ರೂ ಪದೇ ಪದೇ ಅಟ್ಯಾಕ್ ಮಾಡೋದೇನಾದ್ರೂ ಮತ್ತೆ ಮುಂದುವರಿಸಿದ್ರೆ ಪರಿಣಾಮ ಮತ್ತಷ್ಟು ತೀವ್ರವಾಗಿರುತ್ತೆ. ಈಗಲಾದ್ರೂ ಶಾಂತಿಯನ್ನ ಕಾಪಾಡಿಕೊಳ್ಳಲಿ, ನಾವು ಯಾವುದೇ ಕಾರಣಕ್ಕೂ ಯುದ್ಧದಿಂದ ಹಿಂದೆ ಸರಿಯೋದಿಲ್ಲ, ನೀವು ಹಿಂದೆ ಸರಿದ್ರೆ ಒಳಿತು ಅಂತ ನೇರವಾದಂಥ ಸಂದೇಶವನ್ನ ರವಾನಿಸಿದ್ದಾರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಇರಾನ್ ಏನ್ ಕೈ ಕೊಟ್ಕೊಂಡು ಕೂತಿಲ್ಲ ಇಲ್ಲಿ. ಇರಾನ್ ಕೂಡ ಯುದ್ಧಕ್ಕೆ ನಾವು ಸಿದ್ಧ ಅಂತ ನೇರವಾಗಿ ಅಟ್ಯಾಕ್ ಅನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದೆ. ಚೀನಾ ಕೂಡ ಹಿಂಬದಿಯಿಂದ ಇಲ್ಲಿ ಸಪೋರ್ಟ್ ಅನ್ನ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇನ್ನು ಇರಾನ್ನ ಕೆಲವು ಕ್ಷೇತ್ರಗಳಿಗೆ ಚೀನಾದಿಂದ ಒಂದಷ್ಟು ಪರಮಾಣುಗಳನ್ನ ಸಾಗಿಸಲಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ಇತ್ತ ಅಮೆರಿಕ ಕೂಡ ಇಸ್ರೇಲ್ಗೆ ಬೆನ್ನೆಲುಬಾಗಿ ನಿಂತಿದ್ದು ನೇರವಾಗಿ ಇರಾನ್ನತ್ತ ಬೊಟ್ಟು ಮಾಡಿಕೊಂಡು ಅಟ್ಯಾಕ್ ಅನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದೆ. ಈಗಾಗಲೇ 3 ಪರಮಾಣು ಕೇಂದ್ರಗಳನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ನಡೆಸಲಾಗಿದೆ. ದಾಳಿ ನಡೆದಂತಹ ದೃಶ್ಯಗಳ ಗಮನಿಸ್ತಾ ಇದ್ರಿ. ಒಂದು ಕಡೆ ಯಾವ ರೀತಿ ಸಂಘರ್ಷಗಳಾಗುತ್ತೆ, ಮಿಸೈಲ್ಗಳ ಸುರಿಮಳೆ ಹೇಗಾಗ್ತಾ ಇದೆ ಅನ್ನೋದ್ರ ಬಗ್ಗೆ.
ಇದೆಲ್ಲವೂ ಕೂಡ ಊಹಾಪೋಹಗಳಲ್ಲ, ಇದನ್ನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪೇ ಕನ್ಫರ್ಮ್ ಮಾಡಿದ್ದಾರೆ. ಕನ್ಫರ್ಮ್ ಮಾಡಿ ಟ್ವೀಟ್ ಕೂಡ ಮಾಡಿದ್ದಾರೆ. ಇನ್ನಾದ್ರೂ ಇರಾನ್ ಶಾಂತಿಯನ್ನ ಕಾಪಾಡ್ಕೊಂಡು ಹೋಗ್ಲಿ ಅನ್ನೋದ್ರ ಬಗ್ಗೆ ಟ್ವೀಟ್ ಮಾಡಿದ್ದಾರೆ. ಇಡೀ ವಿಶ್ವದಲ್ಲೇ ಈಗ ಒಂದು ರೀತಿ ಆತಂಕ ಕೂಡ ಶುರುವಾಗಿದೆ. ಮೂರನೇ ಮಹಾಯುದ್ಧಕ್ಕೆ ಇದು ನಾಂದಿ ಹಾಡೇ ಬಿಡುತ್ತಾ? ಈಗಾಗಲೇ ಎಲ್ಲವನ್ನ ಗಮನಿಸ್ತಾ ಇದ್ರೆ ಮೂರನೇ ಮಹಾಯುದ್ಧ ಈಗ ಕಣ್ಣು ಮುಂದೆಯೇ ಬಂದಂತೆ ಭಾಸವಾಗ್ತಾ ಇದೆ. ಹಾಗಾಗಿ ಜನರು ಕೂಡ ಭಯಭೀತರಾಗಿದ್ದಾರೆ. ಈ ಎರಡೂ ದೇಶಗಳ ಯುದ್ಧ ಯಾವ ಮಟ್ಟಕ್ಕೆ ಹೋಗಿ ನಿಲ್ಲುತ್ತೋ, ಎಲ್ಲಿ ಪರಮಾಣುಗಳ ಸ್ಫೋಟ ಆಗೋದ್ರಿಂದ ಜನರ ಮೇಲೆ ಯಾವ ರೀತಿ ಇದು ಆಘಾತವನ್ನು ಉಂಟು ಮಾಡುತ್ತೋ, ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮಗಳನ್ನು ಬೀರುತ್ತೋ, ಜನಜೀವನವನ್ನ ಯಾವ ರೀತಿ ಅಸ್ತವ್ಯಸ್ತ ಮಾಡುತ್ತೋ, ಎಲ್ಲವನ್ನ ಹೇಗೆ ನುಂಗಿ ಹಾಕಿ ಶೂನ್ಯಕ್ಕೆ ತಲುಪುತ್ತೋ ಅನ್ನುವಂಥ ಆತಂಕ ಈಗಾಗಲೇ ಇಡೀ ವಿಶ್ವಕ್ಕೆ ಭಯ ಆವರಿಸಿದೆ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.